ಇಲ್ಲ ಇಲ್ಲ, ರೈತರುಗಳು ಅನುಭವಿಸ್ತಿರೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ.
ಇವ್ರು ಯಾರು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇಲ್ಲ. ಈ ಥರ ಎಲ್ಲ ಮಾಡಿದರೆ ರೈತರುಗಳದ್ದು ಬದುಕು ತುಂಬ ಕಷ್ಟದಲ್ಲಿದೆ. ಮೊನ್ನೆ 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 ಆಗಿರೋ ಇನ್ಸಿಡೆಂಟಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಏನು ಮಾಡಿದ್ದಾರೆ? ಮೂರು ದಿವಸದಿಂದ ಒಂದು ಕಾಪಿ ನಮಗೆ ಕೊಡಲಿ ಸಾರ್ವಜನಿಕ. ಏಳು ಏಳು ಮಕ್ಕಳಾಗಿರೋ ಇನ್ಸಿಡೆಂಟು ಈಗ ಆನೆ ಎಲ್ಲಿದೆ ಇವ್ರಿಗೆ ಗೊತ್ತಾ? ನಾಳೆ ಬೆಳಗ್ಗೆ ಆನೆ ತಗೊಂಬಂದಿವ್ರು ಏನು ಮಾಡ್ತಾರೆ ಇಲ್ಲಿ? ಸರ್ಕಾರ ಬಿಡಿ, ಸರ್ಕಾರ ಸತ್ತೋಗಿದೆ, ನಮ್ಮ ಸರ್ಕಾರ ಸತ್ತೋಗಿದೆ. ಇಲ್ಲಿಂದ ಏನಾರು ನಾವು ಚಿಕ್ಕಮಗಳೂರಿಗೆ ಹೋಗ್ಬಿಟ್ರೆ ಕಿಡ್ನಿ ಲಿವರು ಪೇಷಂಟ್ ಇದ್ರೆ ಅವನು ಔಟೆ. ಸರ್ಕಾರಕ್ಕೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಬಿಡ್ಲಿ, ಸಾರ್ವಜನಿಕರು ಅದನ್ನ ಏನು ಮಾಡ್ಬೇಕು ಅದನ್ನ ಮಾಡ್ಕೊಂತಾರೆ. ಯಾವುದೇ ರೀತಿ ಸರ್ಕಾರದ ಇಂಟರ್ಫಿರೆನ್ಸ್ ಬೇಡ. ಮೂರು ದಿವಸದ ಹಿಂದೆ ಸೇಮ್ ಇನ್ಸಿಡೆಂಟ್ ಆಗಿತ್ತು. ಈಗ ಇಷ್ಟು ಜನ ಸಾರ್ವಜನಿಕರು ಸೇರಿದ್ದಾರೆ. ಸಾರ್ವಜನಿಕರಿಗಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ರೈತರುಗಳು ಸೇರಿದ್ದಾರೆ. ಎಂಬತ್ತು ಪರ್ಸೆಂಟ್ ರೈತರುಗಳಿದ್ದಾರೆ. ಕೆಲವರು ರಾಜಕೀಯ ಪಕ್ಷದವರು ಅವ್ರು ಬೇಳೆ ಬೇಯಿಸ್ಕೊಳಕ್ಕೆ ಬಂದಿದ್ದಾರೆ.
ಖಂಡಿತ.
ನಾನು ಕೇಳೋದು, ಮೂರು ದಿವಸದಿಂದ ಅರಣ್ಯ ಇಲಾಖೆಯವರು ಏನು ಮಾಡಿದ್ದಾರೆ? ಆ ಪ್ರೋಗ್ರೆಸ್ ರಿಪೋರ್ಟ್ ನಾಳೆ ಬೆಳಗ್ಗೆ ಕೊಡಲಿ. ಈಗ ಮೊನ್ನೆ ತುಳಿದಿರೋಂಥ ಆನೆ ಇವತ್ತು ಇವತ್ತು ಎಲ್ಲಿದೆ? ಇವತ್ತೆಲ್ಲಿದೆ? ಈಗ ಇವತ್ತು ತುಳಿದಿರೋಂಥ ಆನೆ ಈಗ ಎಲ್ಲಿದೆ? ಈಗ ನಾಳೆ ಬೆಳಗ್ಗೆ ಇವರು ರೆಸ್ಕ್ಯೂ ಮಾಡೋಕ್ಕೆ ನಾವು ಐದು ಆನೆ ತರ್ತೀವಿ, ಎಂಟು ಆನೆ ತರ್ತೀವಿ. ಆನೆ ತಗೊಂಬಂದು ಏನು ಮಾಡ್ತಾರೆ ಇವರು? ಇವ್ರ ಮನೆಗೇನು ನಾಯಿ ಮರಿನ ಸಾಕಕ್ಕೆ? ಇಲ್ಲ ತಾನೇ. ಈಗ ಇನ್ಸಿಡೆಂಟ್ ಆಗಿರೋಂಥ ಆನೆ ಮಧ್ಯಾಹ್ನ ತನಕ ನಮ್ಮ ತೋಟದಲ್ಲೇ ಇತ್ತು. ಮಧ್ಯಾಹ್ನ ಮೇಲೆ ಇದು ಕೆಳಗಡೆ ಹುಯ್ಗೆರೆಗೆ ಬಂದ್ಬಿಟ್ಟು ಇನ್ಸಿಡೆಂಟ್ ಆಗಿದೆ. ಇವ್ರು ಯಾರೂ ಜವಾಬ್ದಾರಿಕವಾಗಿ ಕೆಲಸ ಮಾಡ್ತಾ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟು ಯಾವುದು ಮಾಡ್ತಾ ಇಲ್ಲ. ಇವರು ಲಾ ಆ್ಯಂಡ್ ಆರ್ಡ್ರು ನಮ್ಮನ್ನು ಬೆದರ್ಸಕ್ಕೆ ಬರ್ತಾ ಇದ್ದಾರೆ. ಯಾವುದೇ ಥರ ಇಂಪ್ಯಾಕ್ಟ್ ಇಲ್ಲ. ಸಾರ್ವಜನಿಕ ಪಕ್ಷಗಳು ಇವರು, ನಮ್ಮ ರಾಜಕೀಯ ಪಕ್ಷಗಳು so so and so and so ಅವರ ಬೇಳೆ ಬೇಯಿಸ್ಕೊಳಕ್ಕೆ ನಿಲ್ಲಿಸ್ತಾರೆ. ಇಲ್ಲಿ ಯಾರೋ ಒಬ್ಬ ನಾನು ಬಂದಾಗ ಕಾರ್ ಅಡ್ಡ ನಿಲ್ಲಿಸಿದ್ದ ಇಲ್ಲಿ ಫಸ್ಟಿಗೆ ಬಂದು, ಈಗ ಅವನು ನಾಪತ್ತೆ ಆಗಿದ್ದಾನೆ. ಎಲ್ಲಿ ಅಂತ ಗೊತ್ತಿಲ್ಲ, ಅವನು ಯಾವ ಪಕ್ಷ ಅಂತಲೂ ಗೊತ್ತಿಲ್ಲ. ಈ ಥರ ಎಲ್ಲ ಮಾಡಿದರೆ ರೈತರುಗಳದ್ದು ಬದುಕು ತುಂಬ ಕಷ್ಟದಲ್ಲಿದೆ. ರೈತರುಗಳನ್ನು ಉಳಿಸ್ಬೇಕಾ? ಎಲ್ಲ ಪಕ್ಷಾತೀತವಾಗಿ ಹೋರಾಟ ಮಾಡಿ. ನಾಳೆ ಬೆಳಗ್ಗೆ Balehonnur ಬಂದ್ ಮಾಡೋದು ಪ್ರಯೋಜನ ಇಲ್ಲ. ನೀವು ಮಾಡ್ತೀರಾ, ರಸ್ತೆ ಬಂದ್ ಮಾಡಿ. ಇದನ್ನೇನಾದ್ರು ಮಾಡಿದರೆ ಸರ್ಕಾರಕ್ಕೆ ಇಂಪ್ಯಾಕ್ಟ್ ಆಗತ್ತೆ, ಇಲ್ಲಾಂದ್ರೆ ಇಂಪ್ಯಾಕ್ಟ್ ಆಗಲ್ಲ. ನಾನು ಒಂದೇ ಕೇಳೋದು ಸರ್,
ಬಿಸಿ ಮುಟ್ಸ್ಬೇಕಂತ ಹೇಳ್ತಿದ್ದಾರೆ.
ಮೊನ್ನೆ ಆಗಿರೋ ಇನ್ಸಿಡೆಂಟು ಮೊನ್ನೆ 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 ಆಗಿರೋ ಇನ್ಸಿಡೆಂಟಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಏನು ಮಾಡಿದ್ದಾರೆ ಮೂರು ದಿವಸದಿಂದ ಒಂದು ಕಾಪಿ ನಮಗೆ ಕೊಡಲಿ ಸಾರ್ವಜನಿಕರಿಗೆ. ಬೇಕು ತಾನೇ ಅದು ನಮಗೆ? ನಾವು ಕೇಳೋದು ತಪ್ಪುಂಟು ಅದರಲ್ಲಿ? ಇಲ್ಲ ತಾನೇ. ಈಗ ಬಂದು ಹೇಳ್ತಾರೆ ನಾಳೆ ಬೆಳಗ್ಗೆ ಐದು ಆನೆ ಬರುತ್ತೆ, ಎಂಟು ಆನೆ ಬರುತ್ತೆ. ಆನೆ ತಗೊಂಬಿಟ್ಟು ಏನು ಅಲರ್ಸೋದ ನಾವಿಲ್ಲಿ?
ಸಂಜೆ ಪಡೆ ಕೊಟ್ಟಿದ್ದು.
ಈಗ ತುಣಿದು ಹೋಗಿರೋ ಆನೆ ಐದೂವರೆ ಆರು ಗಂಟೆಲಿ ಆಗಿರೋ ಇನ್ಸಿಡೆಂಟಾ? ಏಳು ಏಳು ಮಕ್ಕಳಾಗಿರೋ ಇನ್ಸಿಡೆಂಟು. ಈಗ ಆನೆ ಎಲ್ಲಿದೆ ಇವ್ರಿಗೆ ಗೊತ್ತಾ? ನಾಳೆ ಬೆಳಗ್ಗೆ ಆನೆ ತಗೊಂಬಂದಿವ್ರು ಏನು ಮಾಡ್ತಾರೆ ಇಲ್ಲಿ? ಸರ್ಕಾರ ದುಡ್ಡನ್ನು ಪೋಲ್ ಮಾಡ್ತಾ ಇದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಹೈಯೆಸ್ಟು ನಮ್ಮ ಸರ್ಕಾರ ದುಡ್ಡನ್ನು ಪೋಲ್ ಮಾಡ್ತಿರೋಂಥದ್ದೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ನಾನು ಅದರಲ್ಲಿ ಒಬ್ಬ ವಿಕ್ಟಿಂಬೆ, ನಾನು ಭಾರಿ ಅನುಭವಿಸಿದ್ದೀನಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ. ಅದು ಮಾತಾಡೋದು ಬೇಡ ಈಗ. ಆದರೆ ವೈಯಕ್ತಿಕವಾಗಿ ನಾನು ಹೇಳೋದೇನೆಂದರೆ, ಯಾವುದೇ ರೈತರುಗಳಿಗೂ ತೊಂದರೆ ಆಗೋದು ಬೇಡ. ರೈತರುಗಳ ಜೀವ ಭಾರಿ ಮುಖ್ಯ. ಯಾವನೋ ಬೆಂಗಳೂರಿಂದ ಬರ್ತಾನೆ, ಇಲ್ಲಿ Balehonnur ಗೆ ಬರ್ತಾನೆ, ಹೋಮ್ ಸ್ಟೇ ಉಳ್ಕೊಂಡ್ರೆ ಮೋಜು ಮಸ್ತಿ ಮಾಡಿ ಹೋಗ್ತಾನೆ. ರೈತ ನಮಗೆ ಬೆನ್ನೆಲುಬು. ಇದ್ರ ಬಗ್ಗೆ ಏನು ಮಾಡಬೇಕು ಅದನ್ನು ದಯಮಾಡಿ ಸರ್ಕಾರ ಬಿಡಿ, ಸರ್ಕಾರ ಸತ್ತೋಗಿದೆ, ನಮ್ಮ ಸರ್ಕಾರ ಸತ್ತೋಗಿದೆ. ಇಲ್ಲಿಂದ ಏನಾರು ನಾವು ಚಿಕ್ಕಮಗಳೂರಿಗೆ ಹೋಗ್ಬಿಟ್ರೆ ಕಿಡ್ನಿ ಲಿವರು ಪೇಷಂಟ್ ಇದ್ದರೆ ಅವನು ಔಟೆ. ಹಾರ್ಟ್ ಪೇಷಂಟಿಗೆ ಎರಡು ಬ್ಲಾಕ್ ಇದ್ದರೆ ಮೂರು ಬ್ಲಾಕ್ ಆಗಿರುತ್ತೆ ಅಲ್ಲಿ ಹೋಗ್ಬೇಕಾರೆ.
ಚೆನ್ನಾಗಿದೆ ರೋಡು.
ಅಷ್ಟು ಚೆನ್ನಾಗಿ ನಮ್ಮ ವ್ಯವಸ್ಥೆ ಇದೆ. ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ ಈಗ. ಆದರೆ ಬರೀ ಆನೆ ಬಗ್ಗೆ ಮಾತಾಡೋದು ಬೇಡ, ಎಲ್ಲ ಪ್ರಾಣಿಗಳ ಸಂಘರ್ಷ ಇನ್ನು ದಯವಿಟ್ಟು ಸರ್ಕಾರ ಮಾಡತ್ತಾ, ಸಾರ್ವಜನಿಕರುಗಳಿಗೆ ಅಗ್ರೆಸಿವ್ ಆಗಿ ಏನಾರು ಮಾಡಬೇಕಾ, ಇದನ್ನು ದಯವಿಟ್ಟು ಹೇಳಿ. ಸರ್ಕಾರಕ್ಕೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದರೆ ಸಾರ್ವಜನಿಕರಿಗೆ ಬಿಡಲಿ, ಸಾರ್ವಜನಿಕರುಗಳು ಅದನ್ನ ಏನು ಮಾಡಬೇಕು ಅದನ್ನು ಮಾಡ್ಕೊಳ್ತಾರೆ. ಯಾಕೆ ಸಾರ್ವಜನಿಕರು ದಡ್ರಲ್ಲ, ನೂರಾರು ವರ್ಷದಿಂದ ಕಾಡಲ್ಲಿ ಬೆಳೆದು ಮಾಡಿ ಹುಟ್ಟಿರೋ ಅಂಥವ್ರೇ ಎಲ್ಲ ಜನಗಳಿರೋದು.
ಗೊತ್ತಿದೆ ಹೆಂಗೆ.
ಯಾರು ಏನು ಇವತ್ತು ಬಂದು ಕಾಡಲ್ಲಿ ಮನೆ ಮಾಡೋದನ್ನಲ್ಲ, ಯಾವನೂ ಅಲ್ಲ, ಎಲ್ಲ ನೂರಾರು ವರ್ಷದ ಕಾಡಲ್ಲಿ ಇದ್ದಂಥ ಜನ ಇರೋದು. ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದರೆ ಹೇಳಿ, ಎಲ್ಲ ಜನಗಳು ಅವ್ರವ್ರ ಬದುಕನ್ನು ಅವ್ರು ಮಾಡ್ಕೊಳ್ತಾರೆ.
ಇನ್ನು ಇದೇ ತರ
ಯಾವುದೇ ರೀತಿ ಸರ್ಕಾರದ ಇಂಟರ್ಫಿರೆನ್ಸ್ ಬೇಡ.
ಅವರು ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಕೊಡ್ತಾ ಇದ್ರೆ ಸಾಲ ಮಾಡ್ಬೇಕಾಗತ್ತೆ ಅವರು ಗೌರ್ಮೆಂಟ್ ಅವರು ಕೊಡೋದಿಲ್ಲ.
ಇಂಟರ್ಫಿರೆನ್ಸ್ ಮಾಡ್ತಾರಾ? ಇಂಟರ್ಫಿರೆನ್ಸ್ ಮಾಡೋದಾದರೆ ಇಂಟರ್ಫಿರೆನ್ಸ್ ಮಾಡೋದಾದ್ರೆ ಯೋಗ್ಯ ರೀತಿಯಲ್ಲಿ ಮಾಡಲಿ. ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರಲಿ, ಅವರಿಗೇನು ಕಾನೂನುಬದ್ಧವಾಗಿ ಮಾಡಾಗಿಲ್ಲ ಅದು ಅವ್ರು ಮಾಡಲಿ, ನಮ್ಮೇನೋ ಅದು ಅದ್ರ ಬಗ್ಗೆ ಇದಿಲ್ಲ. ಆದರೆ ಮಾಡಂತೆ ನಿಯತ್ತಾಗಿ ಮಾಡಲಿ. ಮೊನ್ನೆ ಹೇಳ್ತಾರೆ, ಮೊನ್ನೆ ಇನ್ಸಿಡೆಂಟಲ್ಲಿ ಇಲ್ಲಿ ಬಂದು ಪಾಪ ರೈತರುಗಳೆಲ್ಲ ಹೋರಾಟ ಮಾಡಿ ಯಾರೋ ಒಬ್ಳು ಲೇಡಿ ಆರ್ ಎಫ್ನ ಎ ಸಿ ಎಫ್ ಯಾರೋ ಒಬ್ರು ಇದ್ರಂತೆ, ಹತ್ತು ಬಿಟ್ರಂತೆ. ಇಲ್ಲಿ ಜನ ಮಾತಾಡೋದು, ಅಯ್ಯೋ ಹೆಣ್ಮಕ್ಳಿಗೆ ಕಣ್ಣಾಗಿಸಿ ಕಣ್ಣೀರು ಹಾಕಿಸಿ ನಿಮ್ಗೆ ಶಾಪ ಬರುತ್ತೆ ಅಂತ ಹೇಳಿ. ಹಂಗಾರೆ ಉಳ್ದರಲ್ಲೇ ಬೇವರ್ಸಿಗಳು ನಾವೆಲ್ಲ ಇರೋದಿಲ್ಲಿ, ನಾವು ರೈತರಲ್ಲಿ ಏನಂಗಾರೆ?
ಬರಕ್ಕೆ ಹೊರಗೆ ಹೊರಗೆ ಬರಕ್ಕೆ ರೆಡಿ ಇಲ್ಲ ಕಾರ್ಮ.
ದಯವಿಟ್ಟು ಆನೆ ಪ್ರಾಣಿಗಳ ಸಂಘರ್ಷ ಮಾನವನ ಜೊತೆ ಏನಿದೆ ಅದಕ್ಕೊಂದು ಮುಕ್ತಿ ಕೊಡಿ.
ಅಂತೆ.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಇಂದೇ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.